ಆಯ್ತೆ ನಿಮ್ಮ ಕಡೆ?
ಇನ್ನೂ ಎರಡು ಮಾತು ಉಳಿದಿವೆ ತಾಯಿ.
ಅವ್ ಎರಡಾದ್ರೆ ಬರ್ತಾವ?
ಬರುತ್ತವಮ್ಮ.
ಬಾ ನನ್ನ ಕೊಡ.
ಬತ್ತೇನಮ್ಮ?
ಇಲ್ಲ, ನಿಮ್ಮ ಅವ್ವ ಬಂದ್ ಕೂತಾಳೆಪ್ಪ ಇಲ್ಲಿ. ಮತ್ತೆ ನನ್ನ ಕಡೆ ನನ್ನ ಹಾಟ್ಯ ರೊಕ್ಕ ಕೊಟ್ರು ಕೊಡ ಕೊಡಲಾಗ್ಯಾರ ಹೋತು ನನ್ನ ಹಾಟ್ಯ. ಮನೆ ಹುಟ್ಟಿದೇವ ನನ್ನ ಹಾಟ್ಯ, ಎಲ್ಲಿ ಹರ್ಯಾಣದ ಹುಟ್ಟಿ ಬಂದ್ರ ನನಗೆ ಇಲ್ಲೆಲ್ಲ ಕಾಡತ್ತೀವಿ.
ನೋಡಮ್ಮ, ನಾನು ಸಣ್ಣವನಿದ್ದೇನೆ, ನನಗೆ ಬೈಬಾರದಮ್ಮ.
ಸಣ್ಣವ ನನ್ನ ಹಾಟ್ಯ ಅಂತಿಂತ ಮಾತು ಮಾತಾಡ್ತೀವಿ ಸರ್ಗಡ ಜಗ್ ಜಗ್ ಹೋಗಿ. ಸಣ್ಣವ ನನ್ನ ಹಾಟ್ಯ ನೀ.
ಇಲ್ಲಮ್ಮ, ನನ್ನ ತಾಯಿ ಸರಿ, ತಾಯಿ ಸರಿಯಮ್ಮ ನೀನು.
ಬಾ ನಮ್ ಕೊಡೈತ್ ಬಾ. ಹಾಟ್ಯ ನನ್ನ ಹಾಟ್ಯ ಯಾರಿಗರೆ ಹಿಂಗ್ ಮಾಡಿ ಇಕ್ಕೊಂದು ಹಾದಿ.
ಇಲ್ಲಮ್ಮ, ಇನ್ನೊಂದು ಮಾತು ಉಳಿದಿದೆ ತಾಯಿ.
ಇನ್ನೊಂದು ಉಳ್ದದಪ್ಪ.
ಭಕ್ತಿಯಿಂದ ಕರೆದರೆ ನಿನ್ನ ಬಗಲಲ್ಲಿ ಕುಳಿತುಕೊಳ್ಳುತ್ತದೆ.
ಏ ಒಳ್ಳೆ ಭಕ್ತಿ ಮಾಡ್ತೀನಿಯಪ್ಪ, ಆದ್ರ ಖರೇ ನಾನು ಕೊಡ ಕೊಡುವ ಕೊಡ ಒಯ್ದು ನಮ್ಮ ಅತ್ತಿ ಕೊಡ್ತಾ.
ಕರಿಯಮ್ಮ,
ಕಾಲು ಬಿದ್ದು ಕೇಳಿ.
ಕರಿಯಮ್ಮ. ಹೀಗೇಕೆ ಮಾಡುವೆಯಮ್ಮ?
ಎಲ್ಲ ಸುತ್ತಿನ ದೇವ್ರಿಗೆಲ್ಲ ಕಾಲು ಬಿದ್ದೆಪ್ಪ.
ಹೌದೇನಮ್ಮ? ಆಯ್ತು, ಕರಿಯಮ್ಮ.
ಬರ್ತದ?
ಬರುತ್ತದಮ್ಮ. ಹಾಗೇಕೆ ಮಾಡುವೆಯಮ್ಮ?
ಕೊಡ ಒಯ್ದು ಕೊಡ್ತೀರೋ ಮಾರಾಯ, ನನ್ಗೆ ನೋಡಿ ಹೆಂಗ್ ಕೂತಾಳ ಮಾತು ಹಲ್ ತಿನ್ಕೋತು.
ಆಯ್ತಮ್ಮ, ಕರಿಯಮ್ಮ.
ಅಟ್ಟ ಕೊಡ ಕೊಟ್ಟು ಇಲ್ಲಿ ಅಲ್ಲಿಗೆ ಸಿಗ್ತೀನಿ.
ಆಯ್ತಮ್ಮ, ಕುಡ್ತೇನಮ್ಮ.
ಬಾ ನನ್ನ ಕೊಡ.
ಕೊಡ ಬೇಕೇನಮ್ಮ?
ಹೋಗಿ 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 ಹೋಗಿ.
ಬೇಕೇನಮ್ಮ ಕೊಡ?
ಹ್ಞೂ, ಬೇಕು.
ಕೊಡ ಬೇಕೇನಮ್ಮ?
ಒಂದಲ್ಲ ಒಂದೊಂದು ಬಾಯಾಗ ಮಣ್ಣು ಒಂದಲ್ಲ ಒಂದಲ್ಲ ಕಾಲು ಬಿದ್ದಿರಪ್ಪ. ಅಯ್ಯೋ. ಒಳ್ಳೆ ಸಿಕ್ಕಿಲ್ಲ ಬಾಯಾಗ.
ತಂಗಿ.